ಹಾಯ್, ಹಲೋ, ನಮಸ್ಕಾರ ದೇವರುಗಳ, welcome to capture Karnataka. ದೇವರು, ಇವತ್ತು ನಾಲ್ಕನೇ ದಿನದ ಕಾರ್ಯಾಚರಣೆ ಬಾಳೆಹೊನ್ನೂರು. ಆ, ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಆ, ಏಳು ಆನೆಗಳು, ಕ್ಯಾಂಪಲ್ಲಿ ಇದ್ದ ಏಳು ಆನೆಗಳು ಕೂಡ ಕಾರ್ಯಾಚರಣೆಗಿಂತ ಹೊರಟು ಹೋದವು. ಇವಾಗ ಎಂಟು ಗಂಟೆಗೆ ಏನಾಯಿತು ಅಂತ ಹೇಳಿದ್ರೆ, ಆ, ಮಲ್ಲಿಗೆ ಕಾನು ಎಸ್ಟೇಟ್ನಲ್ಲಿ ಆ, ಕಾಡಾನೆ ಒಂದು ಮಹಿಳೆಯನ್ನ ಸಾಯಿಸಿದೆ. ಆ, ನೋಡಿ ಯಾವ ಥರ ಆನೆಗಳು ಎಷ್ಟು ಎಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಿದೆ ಅಂತ. ಕ್ಯಾಪ್ಚರಿಗೆ ಸಿಗ್ತಾ ಇಲ್ಲ ಮೂರು ದಿವಸದಿಂದ. ಆ, ಅನ್ನ ಆನೆಗಳನ್ನ ಕಂಡ್ರೆ, ನಮ್ಮ ಜನರನ್ನ ಡಿಪಾರ್ಟ್ಮೆಂಟ್ ಅವ್ರನ್ನ ಕಂಡ್ರೆ ಓಡೋಗ್ತಿದೆ. ಓಡೋಗಿ ಅಲ್ಲಿ ಆ, ಭದ್ರಾ ಆ, ಅಭಯಾರಣ್ಯಕ್ಕೆ ಹೋಗಿ ಮತ್ತೆ ಪುನಃ ನೋಡಿ ನೈಟು ಬಂದು ಈ ಬೆಳಗಿನ ಜಾವ ಈ ಥರ ಮಾಡಿದೆ ಅಂತ ಹೇಳಿದ್ರೆ ಎಷ್ಟು ಚಾಲಾಕಿಗಳಾಗಿ ಇರ್ ಇರಬೇಡ ಈ ಆನೆಗಳು. ಆ, ಇವ್ರ ಕೈಗೆ ಡಾಟ್ ಮಾಡೋಕ್ಕೂ ಸಿಗ್ತಾ ಇಲ್ಲ ಕರೆಕ್ಟಾಗಿ, ಈ ಕ್ಯಾಪ್ಚರ್ ಮಾಡೋಕ್ಕೆ ಸಿಗ್ತಾ ಇಲ್ಲ ಆನೆಗಳು ಮೂರು ದಿವಸದಿಂದ. ಈ ಬೆಳಗ್ಗೆ ಬಂದು ಈ ಥರ ಮಾಡಿದೆ ನೋಡಿ. ಆ, ಇವತ್ತಂತೂ ಯಾವುದೇ ಕಾರಣಕ್ಕೂ ಪಕ್ಕಾ ಹಿಡ್ದೇ ಹಿಡಿತಾರೆ, ಮಾಡಿ ಕಾರ್ಯಾಚರಣೆ ಯಶಸ್ವಿ ಆಗೇ ಆಗುತ್ತೆ, ಕ್ಯಾಪ್ಚರ್ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನಮಗೆಲ್ಲರಿಗೂ ಇದೆ. ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಜೂನಿಯರ್ ಅರ್ಜುನನು ಮತ್ತೆ ಎಂಟ್ರಿ ಆಗಿದ್ದಾನೆ ಕಾರ್ಯಾಚರಣೆಗೆ. ಮೊನ್ನೆ ಏನೋ ಮಿಸ್ ಆಗಿ ಇದಾಗಿರ್ಬೋದು, ಆ, ಅದಕ್ಕೋಸ್ಕರ ಮತ್ತೆ ಹಿಂದೇಟು ಹಾಕಲಿಲ್ಲ. ಮತ್ತೆ ಪುನಃ ಇವತ್ತು ಧೈರ್ಯ ಮಾಡಿ ಜೂನಿಯರ್ ಅರ್ಜುನನ ಕರ್ಕೊಂಡು ಹೋಗಿದ್ದಾರೆ ಕಾರ್ಯಾಚರಣೆಗೆ. ಕಾದು ನೋಡಬೇಕು ಏನಾಗುತ್ತೆ ಇವತ್ತು ಕಾರ್ಯಾಚರಣೆ ಅಂತ. ಇವತ್ತು ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟು ಏನಾದ್ರು ಒಂದು ಆಗೇ ಆಗುತ್ತೆ. ಆ, ಒಂದು ಡಾಟ್ ಮಾಡಿ ಕ್ಯಾಪ್ಚರ್ ಮಾಡಿ ಕ್ರಾಲಿಗೆ ಹಾಕ್ತಾರೆ, ಇಲ್ಲ ಅಂತ ಹೇಳಿದ್ರೆ ರೇಡಿಯೋ ಕಾಲರ್ ಹಾಕಿ ಬಿಡ್ಬೋದು. ನೈಂಟಿ ಪರ್ಸೆಂಟ್ ಕ್ಯಾಪ್ಚರಿ ಮಾಡ್ತಾರೆ ಅನಿಸುತ್ತೆ, ಯಾಕಂದರೆ ಆನೆಗಳು ತುಂಬ ಅಗ್ರೆಸಿವ್ ಆಗಿದೆ. ತುಂಬ ಇವಾಗ ಸ್ವಲ್ಪ ಟೈಮಿಂದ ತುಂಬ ಜನರಿಗೆ ಭಯಭೀತಿಗಳೆಲ್ಲ ಶುರು. ನೈಟು ತೋಟದಲ್ಲೇ ಇರ್ತವೆ ಆ್ಯಕ್ಚುಲಿ. ತೋಟದಲ್ಲಿ ಇದ್ರೂ ಮತ್ತೆ ಪುನಃ ನೋಡಿ, ಈಗ ಮೊನ್ನೆ ಕ್ಯಾಪ್ಚರ್ ಹೋಗೋತ್ತಿಗೆ ಫಾರೆಸ್ಟಿಗೆ ಹೋಗೋದಂತೆ, ಆ, ತಪ್ಪಿಸ್ಕೊಂಡು ಸುತ್ತ ರೌಂಡ್ ಹೊಡಿತಾ ಇದೆ. ಯಾಕೆ ಇಲ್ಲಿ ಕ- ಇಲ್ಲಿ ಕಷ್ಟ ಆಗ್ತಿರೋದು ಏನು ಅಂದರೆ, ಇದು ತುಂಬ ಘಟ್ಟ ಅರಣ್ಯ ಪ್ರದೇಶ, ತುಂಬ ಬೆಟ್ಟ ಗುಡ್ಡಗಳು ತುಂಬ ದೊಡ್ಡ ದೊಡ್ಡದಾಗಿದೆ. ಇಲ್ಲಿ ತೋಟಗಳು ಅಷ್ಟೇ ತುಂಬ ಅಪ್ಪು ಹಿಲ್ಸು ಎಲ್ಲ, ಅಪ್ಪು ಡೌನು ಹಿಲ್ ಸ್ಟೇಷನು ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಆ, ನಮ್ಮ ಡಿಪಾರ್ಟ್ಮೆಂಟ್ ಅವರಿಗೆ ತುಂಬ ಕಷ್ಟ ಆಗ್ತಿದೆ ಆ, ಕಾರ್ಯಾಚರಣೆ ಮಾಡೋದು. ಆ, ನೋಡದ ಇವತ್ತು ಯಾವ ಥರ ಹರಸಾಹಸ ಮಾಡಿ ಕಾಡಾನೆಗಳನ್ನ ಕ್ಯಾಪ್ಚರ್ ಮಾಡ್ತಾರೆ ಅಂತ ಎಲ್ಲ ಕಾಯ್ತಾ ಇದ್ದೀವಿ ನಾವು. ಅಪ್ಡೇಟ್ಸ್ ಮಾಡ್ತಾ ಇರ್ತೀನಿ, ಏನಾದ್ರು ಅಪ್ಡೇಟ್ಸು ಬಂದರೆ ನಿಮ್ಗೆ ತಿಳಿಸ್ತಾ ಇರ್ತೀನಿ. ಹಾಗೆ ಇವತ್ತು ಯಾವುದು ಎಕ್ಸ್ಟ್ರಾ ಆನೆಗಳು ಯಾವುದು ಬರಲಿಲ್ಲ. ಸೇಮ್ ಕ್ಯಾಂಪಲ್ಲಿ ಇದ್ದ ನಮ್ಮ ಮಹೇಂದ್ರ, ಭೀಮ, ಶ್ರೀಕಂಠ, ಸಾಗರು, ಭೀಷ್ಮ, ಆ, ಜೂನಿಯರ್ ಅರ್ಜುನ, ಆ, ಲಕ್ಷ್ಮಣ, ಈ ಏಳು ಆನೆಗಳೇ ಇವತ್ತು ಕಾರ್ಯಾಚರಣೆಗೆ ಹೋಗಿರೋದು.